ಅದೇ ತಮ್ಮನ ವಿಷಯ.
ಅದೇ ಈಗ ವಿಶೇಷವಾಗಿ ಏನಾಗ್ತಾಯಿದೆ, ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಜನ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ ಸರ್. ಅದು ಅವ್ರವ್ರ ಜೀವನ ವೈಯಕ್ತಿಕ ವಿಚಾರ, ನನಗೆ ಬೇಡ. ಬಟ್ ಆದರೆ ನಾನು ಓಪನ್ ಆಗಿ ಒಂದು ಮಾತು ರಿಕ್ವೆಸ್ಟು, ಕೈ ಮುಗಿದು ಬೇಡ್ಕೊಳ್ತೀನಿ, ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ಗಳನ್ನ ಅಥವಾ ಬೇಡದೇ ಇರ್ತಕ್ಕಂಥ ಜೂಜು ಇದನ್ನು ಪ್ರಮೋಟ್ ಮಾಡಬೇಡಿ. ಅದರಿಂದ ಎಷ್ಟೋ ಜನ ಯುವಕರು ಮನೆ ಮಠ ಎಲ್ಲ ಕಳ್ಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಈಗ I P L betting ಅಂತಲೂ ಕೂಡ ಬಂದಿದೆ. I P L ಅನ್ನೋದು ಏನಂದರೆ ಒಂದು ಮನರಂಜನೆಗಾಗಿ ಆಡ್ತಕ್ಕಂಥ ಒಂದು ಅದ್ಭುತವಾದಂಥ ಕ್ರೀಡೆ. ನಾನು ಎಲ್ಲ ಕ್ರೀಡೆಯನ್ನು ಕೂಡ ತುಂಬ ಗೌರವಿಸ್ತೀನಿ, ಜೊತೆಗೆ ಎಲ್ಲರನ್ನೂ ಕೂಡ ಪ್ರೀತಿಸ್ತೀನಿ. ದಯವಿಟ್ಟು ಯಾರು ಕೂಡ ಬೆಟ್ಟಿಂಗ್ ಆ್ಯಪ್ಗಳ ಹಿಂದೆ ಹೋಗಿ ತಮ್ಮ ತಮ್ಮ ಜೀವನಗಳನ್ನ ಹಾಳು ಮಾಡ್ಕೋಬೇಡಿ. ಇವತ್ತು ಅದೇ ಥರ ನಮ್ಮ ಬಾಮೈದ ಕೂಡ ಸುಮಾರು ಹತ್ತು ಲಕ್ಷ ರೂಪಾಯಿ I P L ಬೆಟ್ಟಿಂಗಿಂದ ಕಳೆದು ಸಾಲ ತೀರ್ಸೋಕ್ಕಾಗದೆ ಅವನು ಮನೇಲಿ ಹ್ಯಾಂಗಿಂಗ್ ಮಾಡ್ಕೊಂಡು ಸತ್ತೋಗ್ತಾನೆ.
ಹ್ಞೂ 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 ಹ್ಞೂ
ಅಂದರೆ ಇವರ ಸ್ವಂತ ತಮ್ಮ, ಅಣ್ಣ, ಸಾರಿ ಅಣ್ಣ.
ತಮ್ಮ ಅಣ್ಣ, ಓಕೆ.
ಮಾತಾಡಿ ಸರ್ ಅದ್ರ ಬಗ್ಗೆ ಕೇಳಿ. ಅದು ಯಾಕಂದರೆ ಅವ್ರವ್ರ ಭಾವನೆಗಳನ್ನು ಹೇಳಿದಾಗ ಒಂದಷ್ಟು ಜನ ಬದಲಾಗಲಿ ಅನ್ನೋ ಕಾರಣಕ್ಕೆ ಏನೋ ಇದನ್ನು ನಿಮ್ಗೆ ಹೇಳಿ ನಮಗೇನೋ ಆಗಬೇಕಾಗಿದ್ದಿಲ್ಲ.
ಅಂದರೆ ಇವ್ರಿಗಾಗಿದ್ದು ನೋವು ಬೇರೆಯವ್ರಿಗೆ ಆಗಬಾರ್ದು.
ಆದ್ರಿಂದ ಒಂದು ಇಷ್ಟು ಬೇರೆಯವ್ರಿಗೆ ಆಗಬಾರ್ದು.
ಮೇಡಮ್, ಏ ಅದು ಏನಾಯಿತು ಅಂದರೆ, ಈ ಬೆಟ್ಟಿಂಗ್ ಆ್ಯಪು ಮುಂಚೆಯಿಂದನೂ ಆಡ್ತಾ ಇದ್ರಾ ಅಥವಾ ಸಡನ್ನಾಗಿ ಆಡಿದ್ದ ಯಾವ ಥರ?
ಇಲ್ಲ ಇಲ್ಲ, ಮುಂಚೆಯಿಂದ ಏನು ಆಡ್ತಿರ್ಲಿಲ್ಲ ಆತ.
ಹಾಂ
ಅವನು ಹೂವು ವ್ಯಾಪಾರ ಮಾಡ್ತಿದ್ದ ಬಸವೇಶ್ವರ ನಗರಲ್ಲಿ.
ಹಾಂ
ಸೊ ತುಂಬ ಒಳ್ಳೆ ಹುಡುಗ. ಅವನ್ನ ಅಲ್ಲಿ ಕುಳ್ಳ ಯಾವಾಗಲೂ ಅವನ ಕೂಗ್ತಿದ್ದೆ ಕುಳ್ಳ ಕುಳ್ಳ ಅಂತ. ತುಂಬ ಅದ್ಭುತವಾಗಿ ವ್ಯಾಪಾರ ಮಾಡೋನು. ಆತನಿಗೆ ಈ I P ಎಲ್ಲು ಇದೆಲ್ಲ ಬಂದಾಗ ತುಂಬ ಜನ ಫ್ರೆಂಡ್ಸು ಜಾಸ್ತಿ ಆದರು ಅವನಿಗೆ. ಏ ಕುಳ್ಳ, ಅದನ್ನು ಮಾಡೋಣ ಇದನ್ನು ಮಾಡೋಣ, ಇಷ್ಟು ಲಕ್ಷ ಕಟ್ಟು, ಇಷ್ಟು ಸಾವಿರ ರೂಪಾಯಿ ಕಟ್ಟು, ಅಷ್ಟು ಲಕ್ಷ ನಿನಗೆ ಬರುತ್ತೆ ಅಂತ ಅವ್ನ ಅವನ ಲೈಫ್ನ ಹೆಂಗೆ ಮಾಡಿಬಿಟ್ರು ಅಂದರೆ ಆತ ಉಳಿಯೋದೇ ಬೇಡ, ಸಾಯೋ ಸ್ಥಿತಿಲಿ ತಂದ್ಬಿಟ್ರು.
ಹ್ಞೂ ಹ್ಞೂ
ಅವನು ತುಂಬ ಅದ್ಭುತವಾಗಿ ವ್ಯಾಪಾರ ಮಾಡ್ಕೊಂಡಿದ್ದ ವ್ಯಕ್ತಿ, ನಮ್ಮಗಳ ಜೊತೆ ಇದ್ದ ವ್ಯಕ್ತಿ, ಸತತ ಈ I P L betting ಅಂತ ಸೇರಿ ಒಂದು ನಾಲ್ಕೈದು ತಿಂಗಳಲ್ಲೇ ಅವ್ನು ಫುಲ್ಲು ಬದಲಾಗ್ಬಿಟ್ಟ. ನಮ್ಮ ಜೊತೆ ಕರೆಕ್ಟಾಗಿ ಮಾತಾಡ್ತಿರ್ಲಿಲ್ಲ, ಅಮ್ಮ ಜೊತೆ ಫುಲ್ ಫೈಟು.
ಹ್ಞೂ ಹ್ಞೂ
ಮನೆಗೆ ಬಂದರೆ ಕಾಲಿಟ್ಟಿ ಶಕ್ನ ಅವ್ನು ಕೇಳ್ತಿದ್ದು ಒಂದೇ ದುಡ್ಡು.
ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮನ ಕೇಳೋನು, ನೀನು ದುಡ್ಡು ತಂದು ಕೊಡಷ್ಟೇ, ನನಗೆ ಇವಾಗ ಬೇಕಷ್ಟೇ, ನೀನು ಕೊಟ್ಟರೆ ಇಡ್ತೀನಿ, ಇಲ್ಲಾಂದರೆ ಮನೇಲಿ ಇರಲ್ಲ ನಾನು ಅಂತ ಪ್ರತಿ ಬಾರಿ ಫುಲ್ಲು ಫೈಟಲ್ಲೇ ನಡೀತಿತ್ತು.
ಹ್ಞೂ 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 ಹ್ಞೂ
ನಾವು ಯಾಕೆ ಇಷ್ಟು ಚೆನ್ನಾಗಿದ್ದಿದ್ದು ಮಗ ಹಿಂಗಾಗ್ಬಿಟ್ನಲ್ಲ ಇವನು ಅಂತ ತುಂಬ ಜನ I P L promotion ಮಾಡೋರ್ಗೆ ಒಂದೇ, ದಯಮಾಡಿ ಯಾರೂ ಮಾಡಬೇಡಿ. ಯಾಕೆ ಅಂದರೆ ಅದನ್ನ ಹಿಂದಿನ ಕಷ್ಟ ನೋವು ನನಗೆ ಮಾತ್ರ ಗೊತ್ತಿರುತ್ತೆ. ಸೊ ನನ್ನ ಅಣ್ಣನ ನಾನು ಇವಾಗ ಏನೋ ಅವನಿಗೆ ನಮ್ಮ ಜೊತೆ ಇದ್ದಿದ್ರೆ ಒಂಥರ ಖುಷಿನೇ ಆಗ್ತಿತ್ತು, ಇಷ್ಟೊಳ್ಳೆ ಇಷ್ಟೊಳ್ಳೆ ಒಂದು ಕಾರ್ಯ ಮಾಡ್ಬೇಕಾದ್ರೆ ಆತಂದು ಒಂದು ಒಳ್ಳೆ ಕೆಲಸ ಇರ್ತಿತ್ತು ಅಂತ. ಸೊ ಅವನಿದ್ದೆ ಹಿಂದೆ ಇದ್ದ ಜನಗಳು ನಿಜವಾಗ್ಲೂ ಆತನ ಪೂರ್ತಿ ಹಾಳು ಮಾಡ್ಬಿಟ್ರು. ಹೇಗೆ ಅಂದರೆ ಅವನು ಕ್ಷಣಿಕ ಒಂದು ನಿಮಿಷ ಅವನ ಮನೇಲಿ ಇರ್ತಿರ್ಲಿಲ್ಲ, ಅವನ ಸಂಘ ಸಹವಾಸನೇ ಅವ್ನ ಹಾಳು ಮಾಡ್ಬಿಡ್ತು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ನಮ್ಮ ಜೊತೆ ಇದ್ದವನು ವಿತಿನ್ ಒಂದು ನಾಲ್ಕೈದು ತಿಂಗಳಲ್ಲಿ ನಮ್ಮ ಜೊತೆನೇ ಸೇರ್ತಿರ್ಲಿಲ್ಲ ಅವನು. ಅವನೊಬ್ಬ ಬರ್ತಾವನೆ ಅಂದರೆ ಅವ್ನ ಗ್ಯಾಂಗ್ ಒಂದು ಹತ್ತು ಜನ ಇರೋನು, ಲೇ ಕುಳ್ಳ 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 ಅನ್ಕೊಂಡು. ಅವನ ದುಡ್ಡು, ಅವನ ಸಾಲದ ಪರಿಸ್ಥಿತಿ ಹೆಂಗಾಯ್ತು ಅಂದರೆ ಕೇಳಿ ಕೇಳಿದವ್ರ ಹತ್ರ ಲಕ್ಷಗಟ್ಟಲೆ ಸಾಲ ಮಾಡೋನು ಅವನು.
ಹ್ಞೂ
ಏನಕ್ಕೋಸ್ಕರ? ನನ್ನನ್ನಾಗ್ಲಿ ನನ್ನ ತಾಯಿನಾಗ್ಲಿ ನೋಡ್ಕೊಳಕ್ಕಲ್ಲ, ಅವನ I P L ಶೋಕಿಗೋಸ್ಕರ. ಈಗ ತುಂಬಾ ಜನ ಒಂದ್ ಲಕ್ಷ ಹಾಕಿದ್ರೆ ಅದೆಷ್ಟು ಐದು ಲಕ್ಷ ಬರುತ್ತೆ, ಹತ್ತು ಲಕ್ಷ ಹಾಕಿದ್ರೆ ಇಪ್ಪತ್ತು ಲಕ್ಷ ಬರುತ್ತೆ ಅಂತ ತುಂಬಾ ಜನ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಈ ತರ ಇವನಿಗೆ ಆಸೆ ಹುಟ್ಟು, ಓ ನಾನು ಒಂದ್ ಲಕ್ಷ ಹಾಕಿದ್ರೆ ಒಂದ್ ಐದು ಲಕ್ಷ ಬರ್ಬೋದೇನೋ, ನಾನೇನೋ ಮಾಡ್ಬೋದೇನೋ ಅನ್ನೋ ತರ ಕೊನೆ ಉಸ್ರೋರ್ಗೂ ಅವನು ಈ ತರನೇ ಸಾಲ ಮಾಡ್ಕೊಂಬಂದು ಹತ್ತು ಹತ್ತು ಹದಿನೈದು ಲಕ್ಷ ಕಳೆದ್ಬಿಟ್ಟ ಅನ್ಕೊಳ್ಳಿ. ಇನ್ನೇನ್ ಅವನಿಗೆ ಏನೂ ಆಗಲ್ಲ ನನ್ನ ಕೈಯಿಂದ, ನಾನು ಸತ್ತೋಗ್ಬಿಡ್ಬೇಕು ಅನ್ನೋ ಮೂಮೆಂಟ್ಸ್ ಎಲ್ಲನೂ ಅವ್ನ ಕೊನೆ ಕ್ಷಣ ಅವ್ನ ಬೆಟ್ಟಿಂಗ್ ಅಂತ ಆಗಿದ್ದು ಅವ್ನು ಹ್ಯಾಂಗ್ ಆದಾದ್ಮೇಲೆ ಮಾತ್ರ ನಿಂತಿದ್ ನಮ್ಗಳ ಕೈಲಿ. ನಾವು ಏನೂ ಮಾಡ್ಕೊಂಡಿಲ್ಲ. ಆತ ಇಷ್ಟು ಚಿಕ್ಕ ಹುಡುಗ ಈ ಥರ ಮಾಡ್ಕೋತಾನೆ.
ಎಷ್ಟು ಏಜ್ ಇತ್ತು ಇವ್ರಿಗೆ?
ಅವನು ಸತ್ತಾಗ ಅವನಿಗೊಂದು ಹತ್ತೊಂಬತ್ತು ವರ್ಷ ಇರ್ಬೋದು, ನನಗೊಂದು ಹದಿನೇಳು ವರ್ಷ.
ಓ,
ಅವ್ನು ನನ್ನ ಇಮೇಜು ಮಾಡ್ಕೊಳಕ್ಕಾಗಲ್ಲ ಸರ್. ಈಗಲೂ ಬಸವೇಶ್ವರ ನಗರಲ್ಲಿ ಕುಳ್ಳ ವ್ಯಾಪಾರ ಮಾಡೋ ಜಾಗ ಅಂದರೆ ತುಂಬ ಜನ ಹೇಳ್ತಾರೆ. ಸೊ ಅವ್ನು ಬಿಟ್ಟೋದಾದ್ಮೇಲೆ ನಾವೇ ವ್ಯಾಪಾರ ಮಾಡಿದಲ್ಲಿ
ಏನು ವ್ಯಾಪಾರ ಮಾಡ್ತಾಯಿದ್ರು?
ವ್ಯಾಪಾರ
ಹೂವು ವ್ಯಾಪಾರ ಮಾಡ್ತಿದ್ದ.
ಓ, ಓಕೆ
ತುಂಬ ಚೆನ್ನಾಗಿ ಅಲ್ಲಿರೋ ಕಸ್ಟಮರು ಅವನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ರು. ಸೊ ಆತ ಇದ್ದಕ್ಕಿದ್ದಂಗೆ ಹ್ಯಾಂಗ್ ಮಾಡ್ಕೊಬಿಟ್ಟ ಅಂದ್ರೆ ನಮಗೆ ಅದನ್ನ ಊಹೆನೂ ಮಾಡ್ಕೊಳಕ್ಕಾಗಿಲ್ಲ, ನಮ್ಮಣ್ಣ ಹಿಂಗಾಗ್ಬಿಟ್ನಾ ಅಂತ. ಸೊ ತುಂಬ ಜನ ಕೇಳೋದು ಒಂದೇ, ಪ್ರಮೋಷನ್ ಮಾಡಿ ಮಾಡಬೇಡ ಮಾಡಬೇಡಿ ಅಂತ ಯಾರಿಗೂ ಹೇಳಲ್ಲ. ಬಟ್ ಒಂದು ಒಳ್ಳೆ ಸಂದೇಶ ಇರಬೇಕು, ಅದ್ರ ಬಗ್ಗೆ ಮಾಡಿ. ಕೆಟ್ಟ ಕೆಟ್ಟದ ಏನೋ ನಿಮ್ಗೆ ಒಂದು ರೂಪಾಯಿ ಒಂದು ರೂಪಾಯಿ ಬರುತ್ತೆ ಅನ್ನೋದಕ್ಕೋಸ್ಕರ ಕೆಟ್ಟ ಕೆಟ್ಟ ವಿಚಾರ ಯಾವುದೇ ಕಾರಣಕ್ಕೂ ಯಾವುದೇ ವಿಷಯ ಆಗಿರ್ಬೋದು ಪ್ರಚಾರ ಮಾಡಬೇಡಿ. ಅದ್ರ ಒಂದು ನೀವು ಒಂದೇನೋ ಪ್ರಮೋಷನ್ ಕೊಡ್ತೀರಾ ಅಂದ್ರೆ ಅದು ಹಿಂದೆ ಹೋಗಿ ನೋಡಿ, ಅದ್ರ ಶ್ರಮ ಇರುತ್ತಾ ಇಲ್ವಾ, ಒಂದ್ ರೂಪಾಯಿ ಬಂದ್ರೆ ನಾನು ತಿಂತೀನಾ ಇಲ್ವಾ ಅನ್ನೋದನ್ನ ನೋಡ್ಬಿಟ್ಟು ಪ್ರಮೋಷನ್ ಮಾಡಿ. ಸೊ ಅದ್ರ ನೋವು ನನಗೆ ಗೊತ್ತಿದೆ. ಸೊ ನಾನು ನನ್ನ ಕಳ್ಕೊಂಡಿದ್ದೀನಿ. I P L betting ದಯಮಾಡಿ ಯಾರು ಆಡಬೇಡಿ ಅಂತ ನನ್ನ ಮುಖಾಂತರ ಎಂಬಲ್ ರಿಕ್ವೆಸ್ಟ್ ಕೇಳ್ಕೊಂತೀನಿ.
ಮೇಡಮ್, ಅದು ಏನಾಗುತ್ತೆ ಅಂದರೆ ಈಗ ಫಸ್ಟ್ ಒಂದು ಸ್ವಲ್ಪ ಅಮೌಂಟ್ ಹಾಕ್ತಾರೆ, ಒಂದು ಲಕ್ಷ ಕಳ್ಕೊತಾರೆ.
ಹೌದು, ಹಾ ಆಮೇಲೆ ಒಂದ್ ಲಕ್ಷ ಹೋದ್ರೆ ಎರಡು ಲಕ್ಷ ಬರುತ್ತೆ ಅನ್ನೋದು.
ಅವನಿಗೆ ಆ ಫಸ್ಟ್ರೇಷನ್, ಆ ಒಂದು ಲಕ್ಷ ಹೋಗ್ಬಿಡುತ್ತಲ್ಲ, ಅದನ್ನು ತಗೊಳ್ಳೇಬೇಕು, ಅದನ್ನು ತಗೊಳ್ಳೇಬೇಕು. ನನ್ನ ನಂದೊಂದು ಲಕ್ಷ ಹೋಗಿದೆ, ಇನ್ನೊಂದು ಲಕ್ಷ ಹಾಕೋಣ, ಎರಡು ಲಕ್ಷ ಬಂದ್ಬಿಟ್ರೆ ನಂದು ಬರುತ್ತೆ.
ಸರ್, ನನಗೂ ಕೂಡ ಇವಾಗ ಎಷ್ಟೋ ಆಫರ್ಸ್ ಬರುತ್ತೆ.
ಹ್ಞೂ ಹ್ಞೂ
ಹೌದು, ಪ್ರಮೋಷನ್ದು
ಏ ಇನ್ಸ್ಟಾಗ್ರಾಮಲ್ಲಿ ಲಕ್ಷಾಂತರ ಜನ ವ್ಯೂಸ್ ಆಗುತ್ತೆ, ಫೇಸ್ಬುಕ್ಕಲ್ಲಿ ವ್ಯೂಸ್ ಆಗುತ್ತೆ. ದಯವಿಟ್ಟು ನಿಮ್ಗೆ ಎಷ್ಟು ಬೇಕು ಕೇಳಿ ಸರ್, ನೀವು ಆಶ್ರಮಕ್ಕೂ ಹೆಲ್ಪ್ ಆಗುತ್ತೆ, ದಯವಿಟ್ಟು ನಮಗೊಂದು
ಪ್ರಮೋಟ್ ಮಾಡಿಕೊಡಿ
ಹ್ಮ್ ಪ್ರಮೋಟ್ ಮಾಡ್ಕೊಡಿ ಅಂತ.
ಪ್ರಮೋಟ್ ಮಾಡಿಕೊಡಿ ಸರ್. ನನಗೆ ಆ ಥರ ಕೆಲಸ ಮಾಡಬೇಕು, ದುಡ್ಡೇ ಮುಖ್ಯ ಆ ಮನುಷ್ಯನಿಗಾಗಲ್ಲ. ನಾವು ಹೇಳೋ ಒಂದೇ ಒಂದು ಮಾತಿಂದ ಎಷ್ಟು ಜನರ ಜೀವನ ಹಾಳಾಗೋಗ್ಬಿಡುತ್ತೆ, ಎಷ್ಟು ಜನರ ಭವಿಷ್ಯ ಹಾಳಾಗೋಗ್ಬಿಡುತ್ತೆ. ಸಾವಿರ ರೂಪಾಯಿ ದುಡಿತಿದ್ದವನು ಭಿಕ್ಷುಕ ಆಗ್ಬಿಡ್ತಾನೆ, ತಂದೆ ತಾಯಿ ಹತ್ರ ಚೆನ್ನಾಗಿದ್ದವನು ಕೊನೆಗೆ ಅವನು ಭಿಕ್ಷೆ ಬಿಡೋ ಪರಿಸ್ಥಿತಿಗೆ ಬಂದು ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ. ಆ ರೀತಿ ಎಷ್ಟು ಜನ ಸತ್ತಿಲ್ಲ ಸರ್ ಇವತ್ತವರೆಗೂ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ. ಇವತ್ತು ನಾವು ಹೇಳ್ತಿರೋದ್ರಿಂದ ಒಂದಷ್ಟು ಜನಕ್ಕೆ ವಿರೋಧ ಅನ್ಸ್ಬೋದು, ಈಗ ನಮ್ಮ ಬಗ್ಗೆನೂ ಒಂದಷ್ಟು ಜನಕ್ಕೆ ಕಮೆಂಟ್ಸಲ್ಲೂ ಕೆಟ್ಟದಾಗಿ ಬರ್ಬೋದು, ನಂಗೆ ಗೊತ್ತಿಲ್ಲ ಸರ್. ನಾವು ಯಾರನ್ನೂ ಮೆಚ್ಚಬೇಕಾಗಿಲ್ಲ. ಬಟ್ ಆದರೆ ನಮ್ಮಿಂದ ಒಂದೇ ಒಬ್ಬ ವ್ಯಕ್ತಿ, ಅಪ್ಪ ಅವ್ರು ಹೇಳಿದ್ರಿಂದ ನಾನು ಇವತ್ತಿಂದ ನಾನು ಯಾವುದೂ ಆಡಲ್ಲಪ್ಪ, ನಮ್ಮ ಅಪ್ಪ ಅಮ್ಮನ ಜೊತೆ ಚೆನ್ನಾಗಿರ್ತೀನಿ, ನಂಗೆ ಒಂದು ಹದಿನೈದು ಸಾವಿರ ಸಂಬಳ ಬರುತ್ತೆ, ಐದು ಸಾವಿರ ನಾನು ತಿಂಗಳೆಲ್ಲ ಖರ್ಚು ಮಾಡ್ಕೊಂಡು ಹತ್ತು ಸಾವಿರ ಮನೆ ಕೊಡ್ತೀನಿ ಅಂದರೆ ಸಾಕು ಸರ್ ನಮಗದು, ಇನ್ನೇನೂ ಬೇಕಾಗಿಲ್ಲ. ಯಾರು ಕೂಡ ಬೆಟ್ಟಿಂಗ್ಗಳನ್ನ ದಯವಿಟ್ಟು ಮನರಂಜನೆಗೆ ನೀವು ಏನು ಬೇಕಾದ್ರೂ ನೋಡಿ ಆಡಿ, ನಾನು ಅದ್ರ ಬಗ್ಗೆ ಯಾವುದೂ ಕಮೆಂಟ್ಸ್ ಮಾಡಲ್ಲ. ಆದರೆ ಬೆಟ್ಟಿಂಗ್ ದುಡ್ಡು ಬರುತ್ತೆ ಅನ್ನೋದೇನಾದರೂ ನೀವು ಹಿಂದೆ ಹೋದರೆ ನಿಮ್ಮಂಥ ಮುಟ್ಟಾಳರು ಮತ್ತೊಬ್ಬರು ಈ ಪ್ರಪಂಚದಲ್ಲಿ ಇಲ್ಲ.
ದುಡ್ಡನ್ನ ಹಾಕಿ.
ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ವಿಶೇಷವಾಗಿ ಈಗ ನೀವು ನಂಬೋದು, ಇವತ್ತು ವಯಸ್ಸಾಗಿರೋರ ಸೇವೆ ನಡೀತಾ ಇದೆ ನೋಡಿ. ಅವ್ರ ತಂದೆಯವರು, ನಿಮ್ಮ ತಂದೆಯವ್ರ ಕಾಣೆಯಾಗಿ ಎಷ್ಟು ವರ್ಷ ಆಗಿರ್ಬೋದಮ್ಮ?
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಆಯಿತು, ಒಂದು ಹತ್ತು ವರ್ಷ ಆಯಿತು.
ಹತ್ತು ವರ್ಷ ಆಯಿತು.
ಹಾಂ, ಅವರು
ಓಕೆ. ಹಾಂ, ಅಂದ್ರೆ ಇದಕ್ಕಿಂದಂಗೆ ಮನೆ ಬಿಟ್ಟು ಹೋಗಿರೋದಾ ಯಾವ ಥರ?
ಇಲ್ಲ,
ಹೌದು,
ಹಾಂ ಹಾಂ ಹಾಂ
ಮನೆ ಬಿಟ್ಟೇನು ಹೋಗಿಲ್ಲ.
ಮತ್
ನಾವು ಮದುವೆ ಆದ ನಂತರ ಅವ್ರು ಎಲ್ಲಿಗೆ ಹೋದ್ರು ಏನಾದರು ಅಂತ ಇವತ್ತಿಗೂ ಗೊತ್ತಿಲ್ಲ.
ಹಾಂ ಹಾಂ
ಗೊತ್ತಾಗ್ಲಿಲ್ಲ.
ಅಂದ್ರೆ ಅವರೇ ಹೋಗಿದಾರಂತನೂ ಗೊತ್ತಿಲ್ಲ, ಅಥವಾ ಅವ್ರನ್ನ.
ಅವರೇ ಹೋಗಿದ್ದಾರೆ, ಬಟ್ ಅವ್ರು ಎಲ್ಲಿ ಹೋಗಿದ್ದಾರೆ, ಏನಾಗಿದ್ದಾರೆ, ಬದುಕಿದಾರ,
ಹಾಂ
ಆ್ಯಕ್ಚುಲಿ ನಮ್ಮ ಅಣ್ಣ ಸತ್ತಿ ಒಂದು ಮೂರು ತಿಂಗಳಷ್ಟೇ, ಆಮೇಲೆ ಅಪ್ಪ ಈ ಥರ.
ಸತ್ತಿದಾರ,
ಅವ್ರಿಗೆ ಅವ್ರ ದೇಹನೂ ನಮ್ಗೆ ಈಗಲೂ ಕೂಡ ಗೊತ್ತಿಲ್ಲ, ನಮ್ಮ ಅಪ್ಪ ಇದ್ದಾರೋ ಇಲ್ಲೋ.
ಅಟ್ಲೀಸ್ಟ್ ಈಗ ನಿಮ್ಮದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತಾ ಇರ್ತೀರಿ, ಯಾವಾಗಲೂ ಯಾರೂ ಕಾಂಟ್ಯಾಕ್ಟ್ ಮಾಡಿಲ್ಲ?
ಇಲ್ಲ, ಇಷ್ಟೊಂದು
ಅದೇ ಪ್ರಶ್ನೆಗೆ ಅದೇ ಈಗ ನೋಡಿ, ಅವಳು ಒಂದು ಪ್ರಶ್ನೆ ಕೇಳ್ತಿರ್ತಾಳೆ ಯಾವಾಗಲೂ, ಎಷ್ಟೋ ಜನಕ್ಕೆ ಹುಡುಕ್ ಕೊಡ್ತೀರಿ.
ಹಾಂ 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 ನೀವು ಇಷ್ಟೊಂದು ಎಲ್ಲರಿಗೂ ಫೇಮಸ್ ಇದ್ದೀರಿ, ಹಾಂ
ತುಂಬ ಜನಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ಮಾಡ್ತೀರಾ ಮಾಡ್ತೀರಾ ಅಂತ ನಾನು ಇವರಿಗೆ ಯಾವಾಗಲೂ ಫೈಟ್ ಮಾಡ್ತಿರ್ತೀನಿ.
ನಮ್ಮ ತಂದೆ ಹುಡುಕೊಡೋಕ್ಕಾಗಿಲ್ಲ ನಿಮಗೆ.
ಅಷ್ಟು ನಮ್ಮ ತಂದೆನೇ ಯಾಕೆ ನಿಮ್ಮ ಕೈಲಿ ಹುಡ್ಕೊಳಕ್ಕಾಗಿಲ್ಲ, ಯಾಕೆ ನಮ್ಮ ತಂದೆ ಇಲ್ಲ ಅಂತ ತುಂಬ ಜನ ಹೇಳ್ತಾರೆ. ನಾನು ಹೆಂಗೆ ನಂಬಲಿ? ನನ್ನ ಕಣ್ ಮುಂದೆ ನನ್ನ ತಂದೆ ದೇಹ ನೋಡಿದ್ನ ನಾನು? ನನ್ನ ತಂದೆ ಎಲ್ಲೋಗಿರ್ಬೋದು, ನೀವು ಸತ್ತೋದ್ರಿ ಅಂತ ಅದೇ ಹೆಂಗೆ ಐಡೆಂಟಿಫೈ ಮಾಡ್ತೀರಾ? ಅದೇ ಹೆಂಗೆ ಅವ್ರಿಗೆ ಪೂಜೆ ಇಡ್ತೀರಾ? ನನಗೆ ಗೊತ್ತೇ ಇಲ್ಲ ನನ್ನ ತಂದೆ ಇದಾರೋ ಇಲ್ವೋ ಅನ್ನೋದು.
ಹ್ಞೂ ಹ್ಞೂ
ಇದ್ರೆ ಇದ್ದಾರೆ ಅಂದ್ರೆ, ಇಲ್ಲ ಅಂದ್ರೆ ಇಲ್ಲ. ಜನ ಹೇಗೆ ನಂಬಿಸ್ತಿದ್ದಾರೆ, ಸತ್ತೋಗ್ಬಿಟ್ರು ಅಷ್ಟೇ. ನಾನು ನಂಬಲ್ಲ, ನನ್ನ ತಂದೆ ಎಲ್ಲೋ ಒಂದ್ ಕಡೆ ಇದ್ದಾರೆ, ನಮ್ಮ
ಇವತ್ತಿಗೂ ಅವ್ರ ತಂದೆ
ಹ್ಞೂ
ಆಶೀರ್ವಾದ ಸಿಗುತ್ತೆ.
ಇದಾರ ಇಲ್ವಾ ಅಂತ ಗೊತ್ತಿಲ್ಲ. ವರ್ಷ ಆದರೆ ಅವ್ರಿಗೂ ಮನೆಯಲ್ಲೆಲ್ಲ ಪೂಜೆ ಮಾಡ್ತಾರೆ, ಫೋಟೋ ಇಟ್ಬಿಟ್ಟು ಪೂಜೆ
ಪೂಜೆ ಮಾಡ್ತಾರೆ,
ಹ್ಞೂ
ಮಾಡ್ತಾ ಇದ್ದಾರೆ. ಬಟ್ ಹಂಬಲ್ ರಿಕ್ವೆಸ್ಟು, ಈ ಫೋಟೋನ ದಯವಿಟ್ಟು ಹಾಕಿ ನಿಮ್ಮ ಮಾಧ್ಯಮದ ಮುಖಾಂತರ ತಲುಪಲಿ.
ಹ್ಞೂ ಹ್ಞೂ
ಎಲ್ಲಾದರೂ ಅವ್ರು ಭಿಕ್ಷುಕರಾಗೇ ಸಿಕ್ಕಲಿ ಪರವಾಗಿಲ್ಲ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಅಥವಾ ಅವ್ರಿಗೆ ಎಂಥದೇ ಕೆಟ್ಟ ಪರಿಸ್ಥಿತಿಲಿ ಅವ್ರು ಸಿಕ್ಕಿದ್ರು ಕೂಡ ನಾವು ಖಂಡಿತ ಕರ್ಕೊ
ಅವ್ರು
ಕರ್ಕೊಬನ್ನಿ,
ಬರ್ತೀವಿ ನಾವು ಅವ್ರಿಗೆ.
ಅವ್ರ ಕುಷ್ಠರೋಗಿ ಆಗಿದ್ರು ಪರವಾಗಿಲ್ಲ ಸರ್, ಕೊನೆ ಕ್ಷಣ ನಾನು ಅವ್ರ ಜೊತೆ ಇರ್ತೀನಿ. ಯಾಕೆಂದ್ರೆ ಅವ್ರು ಕೊಟ್ಟಂತ ಈ ಜನ್ಮ, ನಾ ಅವ್ರು ನನ್ನನ್ನು ಹೇಗೆ ನೋಡ್ಕೊಂಡಿದ್ರೋ ನಾನು ಅದಕ್ಕಿಂತ ಡಬಲ್ ಎರಡರಷ್ಟು ನನ್ನ ತಂದೆ ತಾಯಿನ ನೋಡ್ಕೊತೀನಿ.
ಖಂಡಿತ ನೋಡ್ಕೊಂಡೇ ನೋಡ್ಕೋತಾರೆ. ಯಾಕೆ ಅಂತಂದ್ರೆ ಯಾರ್ದೋ ತಂದೆ ತಾಯಿ ನೋಡ್ಕೋತಾ ಇರೋರು ನೀವು, ಇನ್ನು ನಿಮ್ಮ ನಿಮ್ಮ ತಂದೆ ತಾಯಿ ನೋಡ್ಕೊಳಲ್ವಾ? ಸೊ ಸರ್, ಎಷ್ಟು ಆ್ಯಕ್ಚುಲಿ ಈಗ ನೀವು ಎಷ್ಟೋ ತಂದೆ ತಾಯಿಯನ್ನ ಹುಡುಕೊಟ್ಟಿದ್ದೀರಾ.
ಹ್ಞೂ
ಮೇಡಮ್ ಅವ್ರದ್ದು ತಂದೆನೂ ಆದಷ್ಟು ಬೇಗ ಹುಡುಕೊಡಿ. ಅಂದರೆ ನೀವು ಹುಡುಕೊಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರಾದರೂ ಈ ಫೋಟೋ ನೋಡಿ ಎಲ್ಲಾದರೂ ನಿಮ್ಮ ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ ಶೇರ್ ಮಾಡಿರ್ತೀರಿ ನೀವು. ಆ್ಯಕ್ಚುಲಿ ಎಲ್ಲೇ ನೋಡಿದರೆ ದಯವಿಟ್ಟು ಅವ್ರಿಗೆ ತಿಳಿಸಿ, ಇಂಥ ಕಡೆ ಇದ್ದಾರೆ ಅಂತ ಹೇಳಿ ಅಟ್ಲೀಸ್ಟ್ ಇವರು.
ಖಂಡಿತ ಸರ್.
ಯಾಕೆಂದರೆ ಯಾರ್ದೋ ತಂದೆನ ಹುಡುಕಿ ಕೊಟ್ಟಿದ್ದಾರೆ, ಯಾರ್ದೋ ಎಲ್ಲೋ ಇದ್ದಂಥವ್ರನ್ನೆಲ್ಲ ಕರ್ಕೊಂಬಂದು ಸಾಕ್ತಾ ಇದ್ದಾರೆ. ಕೊನೆ ಪಕ್ಷ ಅವರ ಧರ್ಮಪತ್ನಿಯವರ ತಂದೆ ಸಿಗಲಿ, ಆದಷ್ಟು ಬೇಗ ಜೀವಂತವಾಗಿ, ಯಾವುದೇ ಪರಿಸ್ಥಿತಿಯಲ್ಲಿ ಅಟ್ಲೀಸ್ಟ್ ಸಿಗಲಿ.
ಎಂಥದೇ ಪರಿಸ್ಥಿತಿ ಸರ್, ಕೈ ಇಲ್ವಾ ಕಾಲಿಲ್ವಾ,
ಹ್ಞೂ
ಖಂಡಿತ
ಮಲಗಿದ ಜಾಗದಲ್ಲೇ ಇದೆಯಾ ಎಲ್ಲ ವ್ಯವಸ್ಥೆ,
ಹ್ಞೂ
ನಾವು ಮಾಡ್ತೀವಿ ಸರ್.
ತೊಂದರೆ ಇಲ್ಲ ಸರ್. ನಮ್ಮ ನಾನು ಇವತ್ತು ಹೇಳ್ತೀನಿ ಸರ್, ನಾವು ಎತ್ತಾಗ ನಮ್ಮ ನಾವು ಹುಟ್ಟಿದಾಗ ನಮ್ಮ ಎಲ್ಲ ಕಷ್ಟಗಳನ್ನ ಕಸ ಎಲ್ಲ ಬಾಚಿ ಎತ್ತಾಕಿರ್ತಾರೆ ತಂದೆ ತಾಯಿ. ಆದರೆ ಅವ್ರು ಒಂಚೂರು ಮೂಲೆಗೆ ಬಿದ್ದ ತಕ್ಷಣ ಅವರು ಅಸಹ್ಯ, ವಾಸನೆ, ಗಲೀಜು, ಆಶ್ರಮಕ್ಕೆ ತೊಗೊಂಡೋಗಿ ಇಪ್ಪತ್ತು ಸಾವಿರ ಕೊಡ್ತೀನಿ, ಐವತ್ತು ಸಾವಿರ ಕೊಡ್ತೀನಿ, ನಮ್ಮ ಅಪ್ಪ ಎದ್ದೇಳ್ತಿಲ್ಲ, ಅಯ್ಯೋ ಹುಚ್ಚೆ ಹುಯ್ತಾರೆ, ಗಲೀಜು ಮಾಡ್ಕೊಂತಾರೆ, ಆಶ್ರಮದಲ್ಲಿ
ಹ್ಞೂ ಹ್ಞೂ ಹ್ಞೂ
ಯಾಕೆ ಒಂದು ಮಗು ಹುಟ್ಟಿದಾಗೇನೆ ಅದನ್ನ ಹೇಳ್ತಾರೆ, ಒಬ್ರು ಡೈಪರ್ ಚೇಂಜ್ ಮಾಡಕ್ಕೆ ಒಬ್ಬರ ಕೆಲ್ಸದವ್ರನ್ನ ಅಂತ ಇಟ್ಟಿರ್ತಾರೆ.
ಸೇರಿಸ್ಕೊಳ್ಳಿ, ಥೂ ಅವರೆಲ್ಲ ಮನುಷ್ಯರೇ ಅಲ್ಲ.
ಈಗ ಒಂದು ಸಣ್ಣ ಮಗು ಹುಟ್ಟಿದಾಗೆ ಈ ಥೂ ಈ ಮಗು ಡೈಪರ್ ಚೇಂಜ್ ಮಾಡ್ಬೇಕಾ, ನಾನ್ ಮಾಡ್ಬೇಕಾ, ಅದಕ್ಕೊಬ್ರು ಕೆಲ್ಸದ ವಯಸ್ಸಣ ಅಂತ. ಅಂಥವ್ರಿಗೆ ನಾನು ಏನ್ ಹೇಳ್ತೀನಿ, ನಿಮ್ಮ ತಂದೆ ತಾಯಿರನ್ನು ಎಂಥ ಗಲೀಜ್ ಪರಿಸ್ಥಿತಿಲಿ ನಾವು ಅವ್ರ ಡೈಪರ್ನ ಚೇಂಜ್ ಮಾಡ್ತೀವಿ. ಯಾಕೆ ಅಂದ್ರೆ ನನಗೂ ಒಬ್ಬ ತಂದೆ ತಾಯಿ ಇದ್ದಾರೆ ಅನ್ನೋಕ್ಕೋಸ್ಕರ, ಯಾರಿಗೋ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಅಲ್ಲ. ನನ್ನ ತಂದೆ ತಾಯಿ ಅದ್ರಲ್ಲಿ ನಾವು ನೋಡ್ತೀವಿ. ಎಂಥ ಕಷ್ಟ ಪರಿಸ್ಥಿತಿ ಇದ್ರೂ ಅಷ್ಟೇ, ಕುಷ್ಠರೋಗಿ ಆಗಿದ್ರು ಕೂಡ ನಮ್ಮ ಕೈಯಿಂದ ನಾವು ಅವ್ರನ್ನ ಮುಟ್ಟಿ ಅವರ ಡೈಪರ್ ಆಗಿರ್ಬೋದು, ಅವ್ರ ಪ್ರತಿಯೊಂದು ನಿತ್ಯ ಕರ್ಮಗಳನ್ನ ನಾವು ಅವ್ರ ಜೊತೆ ನಿಂತು ಮಾಡ್ತೀವಿ. ಸೊ ಅದನ್ನ ನಮಗೆ ನಮಗೆ ಖುಷಿ ಇದೆ ಸರ್. ಯಾರು ಹೇಳ್ತಾರೋ ಕೆಟ್ಟ ಕಮೆಂಟ್ಸ್ ಏನಾದ್ರೂ ಆಗಿರ್ಲಿ ಸರ್, ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಅವ್ರು ಅವರೆಲ್ಲ ಅದೊಂದು ಸಲ ನೆನ್ಸ್ಕೊಳ್ಳಿ ಸರ್ ನೀವು, ಅದೊಂದ್ಸಲ
ಖಂಡಿತ
ನಾನು ಅದೇ ಬಂದು ಗೊತ್ತಾಗಲ್ಲ ಅಣ್ಣ, ಏನು ಗೊತ್ತಣ್ಣ, ನಾವು ಹುಟ್ಟಿದ ತಕ್ಷಣ ನಾವು ಎಷ್ಟು ಗಲೀಜು ಮಾಡ್ಕೊಂತೀವಿ, ಎಷ್ಟು ತೊಂದರೆ ಕೊಡ್ತೀವಿ, ಒದಿತೀವಿ ಒದಿತೀವಿ ಆ ಎಲ್ಲ ಕಷ್ಟಗಳನ್ನ ಸಹಿಸಿ ಅವರು ನಮ್ಮನ್ನು ಸಾಲ ಸೂಲ ಮಾಡಿ ಇನ್ನೊಬ್ಬರ ಮನೆ ಬಚ್ಚಲು ತಿಕ್ಕಿ ಕಷ್ಟ ಕೊಟ್ಟು ಏನೋ ಕಷ್ಟಪಟ್ಟು ನಮಗೊಂದು ಹಂತಕ್ಕೆ ತಂದು ಒಳ್ಳೆ ಸಂಬಳ ಬರಂಗೆ ಮಾಡಿ ಮದುವೆ ಮಾಡಿ ಮಕ್ಕಳು ಮಾ ಆಗೋ ಥರಕ್ಕೂ ನಮ್ಮ ಜೊತೆ ನಿಂತ್ಕೊಂತಾರೆ.
ನೆನ್ಸ್ಕೊಳ್ಳಿ. ತಾಯಿ ತಂದೆ ತಾಯಿಗೆ, ತಾಯಿಗೆ ಎಸ್ಪೆಷಲಿ ತಾಯಿಗೆ
ಆದರೆ ಕೊನೆಗೆ ನೀವು ಅವ್ರ ಏನೋ ಒಂಚೂರು ಹುಚ್ಚೆ ಒಯ್ತಾರೆ, ಗಲೀಜು ಮಾಡ್ತಾರೆ, ಜಾಸ್ತಿ ಮಾತಾಡ್ತಾರೆ ಅಂದ್ಬಿಟ್ಟು ಬೆಡ್ ಹಾಳಾಗುತ್ತೆ ಅಂದ್ಬಿಟ್ಟು ಅವ್ರನ್ನ
ಹಾಳಾಗುತ್ತೆ, ಇದು ಬೆಡ್ ಹಾಳಾಗುತ್ತೆ, ಅದಾಳಾಗುತ್ತೆ, ಮನೆಯೆಲ್ಲ ಗಲೀಜು ಮಾಡ್ತಾರೆ.
ಗಲೀಜಾಗುತ್ತೆ, ವಾಸನೆ ಬರುತ್ತೆ.
ತೊಗೊಂಡೋಗಿ ತುಂಬ ಜನ ಬರ್ತಾರಣ್ಣ ಇಲ್ಲಿಗೆ, ನಮ್ಮ ಅಮ್ಮನ ಸೇರಿಸ್ಕೊಳ್ಳಿ ಸರ್, ನಮ್ಮ ತ ನನಗೆ ಅವಾಗ ಬರೋ ಕೋಪ ಸರ್ ಸರ್ ನನಗೊಂಥರ ಅನ್ಸ್ಬಿಡುತ್ತೆ ಸರ್, ಎಂಥ ಚೀಪ್ ಮೆಂಟಾಲಿಟಿ. ಅಂಥವ್ರನ್ನ ನನ್ನ ಸ್ನೇಹಿತರನ್ನಾಗೂ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ, ಅಂಥವ್ರನ್ನ ನನ್ನ ನನಗೆ ಪರಿಚಯ ಅಂತಲೂ ಹೇಳಕ್ಕೆ ನಾನು ಇಷ್ಟಪಡಲ್ಲ ಸೀರಿಯಸ್ ಆಗಿ ಸರ್. ಇರಲಿ, ಮನೇಲಿ ಎಲ್ಲರ ಮನೇಲಿ ಇರ್ತದೆ, ಸಮಸ್ಯೆ ಇರ್ತದೆ, ಆದರೆ ಎಂಥ ಕಠಿಣವಾದ ಪರಿಸ್ಥಿತಿ ಬಂದರೂ ಮನೆಯಿಂದ ಮಾತ್ರ ಕಳಿಸ್ಬಾರ್ದು.
ಹೌದು, ಇಲ್ಲ ಸಪ್ರೇಟ್ ಇಟ್ಟು ತಂದೆ ಆಯ್ತು, ಹೆಂಡ್ತಿಗೋರ್ಗು ಒಂದಲ್ವಾ, ಅಟ್ಲೀಸ್ಟ್ ಅವ್ರನ್ನೊಂದು ಸಪ್ರೇಟ್ ಒಂದು ವ್ಯವಸ್ಥೆ ಮಾಡಿ, ಅವ್ರ ಊಟ ತಿಂಡಿ ಕೊಡೋವಂಥದ್ದು, ಅವ್ರ ಬಟ್ಟೆ ಹೋಗಿ ಕೊಡೋವಂಥದ್ದು, ಅಥವಾ ಏನೋ ಒಂದು ವ್ಯವಸ್ಥೆ ಮಾಡಬೇಕು.
ಊಟ ನೀನು ಬೇಕಾದ್ರೆ ಎರಡು ಟೈಮ್ ಕೊಡೋದು ಒಂದು ಏನೋ ಒಂದು ಮಾಡು, ಹಾಂ, ಈ ಊರಿಗೆ ಊರಲ್ಲಿ ಊರುಗಳಲ್ಲಿ ವ್ಯವಸ್ಥೆ ಮಾಡಿ, ಹಾಂ, ಏನೋ ಒಂದು
ಅದು ಅವನ ಮಗನ ಕರ್ತವ್ಯ.
ಕರ್ತವ್ಯ ಸರ್. ಕೊನೆಗಾಲದಲ್ಲಿ ಸತ್ತೋದ ಮೇಲೆ ಲೈ ಬ್ಯಾಂಡ್ ಬ್ಯಾಂಡ್ ಕರೆಸಿ ನೂರೈವತ್ತು ಇನ್ನೂರು ಚೇರ್ ಹಾಕ್ಸಿ
ಪೂಜೆ ಮಾಡೋದು. ಹ್ಞೂ
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ.
ಶಾಮಿನ ಹಾಕ್ಸಿ ಏನೋ ಗ್ರ್ಯಾಂಡಾಗಿ ಮಾ ನಮ್ಮ ಅಪ್ಪನ ಕಳಿಸ್ಕೊಟ್ಟೆ ಅನ್ನೋದಕ್ಕಿಂತ ಬದುಕಿದ್ದಾಗ ತೃಪ್ತಿಯಾಗಿ ನೋಡ್ಕೊಳ್ಳಿ. ಹಂಗನ್ಬಿಟ್ಟು ನಾನೇನೋ ಭಾಳ ತೃಪ್ತಿಯಾಗಿ ನೋಡ್ಕೊತಾ ಇದ್ದೀನಿ, ಭಾಳ ಗ್ರೇಟ್ ವ್ಯಕ್ತಿ ಅಂತ ಏನು ಅನ್ಕೊಳಕ್ ಹೋಗ್ಬೇಡಿ. ನಮ್ಮ ತಂದೆ ತಾಯಿನ ಮನೇಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿರೋರು ಎಲ್ಲ ಏನು ಊಟ ಮಾಡ್ತಾರೋ ಅದು ಊಟ ಮಾಡ್ತಾರೆ, ಇಲ್ಲಿರೋರಲ್ಲಿ ಒಬ್ಬರಾಗಿ ಅವರು ಇದ್ದಾರೆ. ಸೊ ಅಷ್ಟೇ, ನಾನೇನು ಸ್ಪೆಷಲಾಗಿ ಮಾಡ್ತಾಯಿಲ್ಲ. ಬಟ್ ಆದರೆ ನನಗೊಂದೇ ಒಂದು ಎಂಥದೇ ಪರಿಸ್ಥಿತಿ ಬಂದರೂ ನಾವು ಪ್ರಾಣ ಬೇಕಾದ್ರೂ ಬಿಡ್ತೀವಿ, ತಂದೆ ತಾಯಿನ ಬಿಡಲ್ಲ. ಪ್ರಾಣ ಬೇಕಾದ್ರೆ ಸ್ಪಾಟಲ್ಲಿ ಬಿಡ್ತೀವಿ ಸರ್.
ಖಂಡಿತ. ಹೆಂಗ್ ಬಿಡ್ತೀರಾ ಸರ್? ಬೇರೆಯವ್ರ ತಂದೆ ತಾಯಿನೇ ಇಟ್ಕೊಂಡಿಲ್ಲ, ನೀವು ತಂದೆ ತಾಯಿ ಹೇಗೆ ಬಿಡ್ತೀರಾ?
ಅದೇ ಅಂಥ ಒಂದು ಪರಿಸ್ಥಿತಿ ಬಂದರೆ ನಾವು ಸ್ಪಾಟಲ್ಲಿ ಪ್ರಾಣ ಬಿಡ್ತೀವಿ, ನಮ್ಮ ತಂದೆ ತಾಯಿನ ಬಿಡಲ್ಲ ಸರ್. ನಮ್ಮ ತಂದೆ ತಾಯಿ ಮತ್ತು ನಮಗೆ ಬೆನ್ನೆಲುಬಾಗಿ ನಿಂತಿರೋ ಸ್ನೇಹಿತರು ನಮ್ಮ ಜೀವ ಸರ್ ಅವರು, ನಮ್ಮ ಜೀವ, ನಮ್ಮ ಹೃದಯ. ನಾನು ಅದಕ್ಕೆ ನೋಡಿ ಎಲ್ಲೇ ಯಾವುದೇ ವೇದಿಕೆಗೆ ಹೋದರೂ ಅಣ್ಣ ನಿಮಗೆ ಅಭಿಮಾನಿಗಳು ತುಂಬ ಜನ ಇದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಾರೆ. ನಾನು ಅಭಿಮಾನಿಗಳು ಅಂತ ಒಂದೇ ವರ್ಡ್ ವರ್ಡು ಕೂಡ ಎಲ್ಲೂ ಯೂಸ್ ಮಾಡಲ್ಲ. ಎಲ್ಲರೂ ನೀವು ಇಂಟರ್ವ್ಯೂಗಳ ಎಲ್ಲರೂ ತಗೊಳ್ಳಿ, ನೀವು ಎಲ್ಲೂ ಅಭಿಮಾನಿಗಳು ಅಂತ ಅಭಿಮಾನಿಗಳಲ್ಲ ಸರ್ ಅವರು, ಹೃದಯ ಸ್ನೇಹಿತರು, ಹೃದಯಕ್ಕೆ ಹತ್ರವಾಗಿರೋರು
ಕರೆಕ್ಟ್. ನೀವು ಮಾಡ್ತಿರೋ ಕೆಲಸನ ಒಪ್ಕೊಂಡು ಅವರು ಖುಷಿಯಿಂದ ಅವರು ಹೃದಯದಲ್ಲಿ ಸ್ಥಾನ ಕೊಟ್ಟಿರೋಂಥವ್ರು.
ಅವರು. ಹಂಗಾಗಿ ಅವ್ರನ್ನೆಲ್ಲರನ್ನೂ ನನಗೆ ಯಾರು ಸಹಾಯ ಮಾಡ್ತಾರೆ, ಸಹಕಾರ ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ, ಜೊತೆಲಿ ನಿಂತಿದ್ದಾರೆ, ಅವರೆಲ್ಲರೂ ಕೂಡ ನನಗೆ ಹೃದಯ ಸ್ನೇಹಿತರು. ಮುಖ್ಯವಾಗಿ ಮಾಧ್ಯಮ ಮಿತ್ರರು ನೀವು ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಇಲ್ಲ ಸರ್, ಆ್ಯಕ್ಚುಲಿ ಈಗ ನಮ್ಮ ಕೈಲಿ ಅಟ್ಲೀಸ್ಟ್ ಮಾಡೋರಿಗೆ ಒಂದು ಜನಕ್ಕೆ ತಿಳಿಸುವಂಥ ಕೆಲಸ ಅಷ್ಟೇ.
ಹೌದು,
ಇದ್ರಲ್ಲಿ ಏನೂ ಇಲ್ಲ ಸರ್ ಸ್ನೇಹ, ನಮ್ದು ಏನು ಇದರಲ್ಲಿ ನಮ್ ನನಗೆ ನಡ್ಕೊ ಬರ್ತಾಯಿದೆ ಈ ಜಾಗದಲ್ಲಿ ಬಂದಮೇಲೆ ಇಷ್ಟು ಮಾಡ್ತಿದ್ದೀರಲ್ಲ, ಯಾಕಂದ್ರೆ ಅದು ಪರಿಸ್ಥಿತಿ ಕಣ್ಣಿಂದ ನೋಡ್ತಾ ಇದ್ದೀನಲ್ಲ ಸರ್. ಈಗ ಎಲ್ಲೋ ಕುತ್ಕೊಂಡು ನೋಡೋದು ಬೇರೆ, ಇವ್ರ ಜೊತೆ ಇರ್ತೀರಲ್ಲ ನೀವು.
ಇಪ್ಪತ್ನಾಲ್ಕು ಗಂಟೆ ನಾವು ಇಲ್ಲೇ ಇರ್ಬೇಕಲ್ಲ ಸರ್.
ನಾನಲ್ಲಿ ನೋಡಿದೆ ಅದೊಂದು ದೃಶ್ಯಗಳನ್ನ, ಯಾಕಂದರೆ ಎಂತೆಂಥವ್ರೋ ಇರ್ತಾರೆ. ನೀವು ಹೇಳಿದ್ರಿ ಕುಷ್ಠರೋಗಿಗಳಿರ್ಬೋದು, ಆ ರೋಗಿ, ಕ್ಯಾನ್ಸರ್ ರೋಗಿಗಳಿರ್ಬೋದು. ಮನೆಯಲ್ಲಿ ಒಬ್ಬ ತಾಯಿಗೂ ಒಬ್ಬ ತಂದೆಗೂ ಯಾವುದೋ ಒಂದು ರೋಗ ಬಂದರೆ ಅವ್ರ ಹತ್ರ ಹೋಗೋಕೆ, ಅವ್ರ ಮಕ್ಕಳನ್ನ ಕಳ್ಸೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ.
ಸರ್ ನೀವು.